ಈಗ ಅಲ್ಲಿ ತನಿಖಾಧಿಕಾರಿಗಳು DCP Girish ಸರ್ಗೆ ಕೂಡ ಈಗ ಕಾಲ್ ಮಾಡಿದೆ, ಅವ್ರು ಇನ್ನೂ ರಿಸೀವ್ ಮಾಡಿಲ್ಲ. ಇಲ್ಲಿ ಈಗ ನಮ್ಮ SP ಸಾಹೇಬರಿಗೂ ಕೂಡ, ಧರ್ಮೇಂದ್ರ ಮೀನಾ ಅವ್ರಿಗೂ ಕೂಡ ಈಗ ಅವರಿಗೆ ಕಮ್ಯುನಿಕೇಟ್ ಮಾಡಿ ಸರ್, ಕಮ್ಯುನಿಕೇಟ್ ಮಾಡಿ ದಯವಿಟ್ಟು ಅವರು ಬರುವಂಥ ವ್ಯವಸ್ಥೆ ಮಾಡಿ ಅಂತ ಈಗ ಹೇಳಿದ್ದೀವಿ. ಕೋರ್ಟ್ ಪರ್ಮಿಷನ್ ಕೊಟ್ಟರೆ ಆಗುತ್ತೆ ಅನ್ನುವಂಥದ್ದನ್ನ ಕಾನೂನಿನ ಕಾನೂನಲ್ಲಿ ಏನು ಅದಕ್ಕೆ ಅವಕಾಶ ಇದೆ ಅದನ್ನು ಮಾಡ್ತೀವಿ ಅಂತ ಈಗ ನಮ್ಮ SP ಅವರು ಕೂಡ ಹೇಳಿದ್ದಾರೆ. ಈಗ DCP sir ಅವರು, ಗಿರೀಶ್ ಅವರು ಈಗ ರಿಸೀವ್ ಮಾಡಿದಾಗ ಅವ್ರ ಕಡೆನೂ ಕೂಡ ಒಂದು ಚರ್ಚೆ ನಡೆಸಿ ಆದಷ್ಟು ಅನುವು ಬಂದು ವೈಯಕ್ತಿಕವಾಗಿ ನನ್ನ ಕೈಲಾದಷ್ಟು ಸಹಾಯ ಮಾಡಿದ್ದೀನಿ. ಅದು ಅಂತ್ಯ ಸಂಸ್ಕಾರಕ್ಕಿಂತ ಹೆಚ್ಚಿನದಾಗೆ ಅವ್ರಿಗೆ ಉಳಿಯುವಷ್ಟು ಸಹಾಯ ಆಗಿದೆ. ಅದರದ್ದು ಈಗ ಯಾವುದೇ ಹಣಕಾಸಿನ ಸಮಸ್ಯೆ ಅಂತ್ಯ ಸಂಸ್ಕಾರಕ್ಕೆ ಯಾವುದೂ ಆಗಲ್ಲ.
ಈಗ ಅವರು ಮುಂದಿನ ಕಾನೂನು ಹೋರಾಟಕ್ಕೂ ಕೂಡ ನಮ್ಗೆ ಶಕ್ತಿ ಇಲ್ಲ ಅನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ನನ್ನ ಮಗ ಅಮಾಯಕ, ಆದ್ರೆ ನಾನು ಕಾನೂನು ಹೋರಾಟ ಮಾಡುವಂಥ ಶಕ್ತಿ ಇಲ್ಲ.
ಸರ್, ಕಾನೂನು ಹೋರಾಟ ಮಾಡೋದಕ್ಕೆ ನಮ್ಮ ಕೈಯಿಂದ ಏನು ಸಹಾಯ ಮಾಡಬೇಕು ಮಾಡ್ತೀವಿ. ಜೊತೆಗೆ ಸರ್ಕಾರದಲ್ಲೂ ಕೂಡ ಈಗ ಅದಕ್ಕೆ ಆದಂತಹ ಸರ್ಕಾರದಲ್ಲಿ ನಾನೊಂದು ಅಪ್ಲಿಕೇಶನ್ ಹಾಕೊಂಡ್ರೆ ಅದಕ್ಕೆ ಲಾಯರ್ನ ವ್ಯವಸ್ಥೆ ಮಾಡುವಂಥದ್ದು ಸರ್ಕಾರದಿಂದಲೇ ವ್ಯವಸ್ಥೆ ಮಾಡುವಂಥದ್ದು ಆಗುತ್ತೆ. ಜೊತೆಗೆ ನಾವು ವೈಯಕ್ತಿಕವಾಗಿ ಅವರಿಗೆ ಯಾವುದು ರೀತಿ ಸಹಕಾರ ಕೊಡ್ಬೋದು ಮುಂದಿನ ದಿನಗಳಲ್ಲಿ ಆ ಕುಟುಂಬದೊಂದಿಗೆ ಚರ್ಚೆ ಮಾಡಿ ಅದನ್ನು ಸಹಕಾರ ಕೊಡುವಂಥದ್ದು ಮಾಡ್ತೀವಿ.
ಸರ್, ಈ ಪ್ರಕರಣದ chitradurga ದ ನಾಲ್ವರು ಭಾಗಿಯಾಗಿದ್ದಾರೆ, ಆರೋಪಿಗಳಾಗಿದ್ದಾರೆ.
ಎಲ್ಲ ಅಮಾಯಕರು
ಹೀಗಾಗಿ ಎಲ್ಲ ಅಮಾಯಕರು.
ಹೌದು,
ಕುಟುಂಬಗಳು, ಬಡ ಕುಟುಂಬಗಳಿದ್ದಾರೆ, ಅಮಾಯಕ ಕುಟುಂಬಗಳು.
ಬಡ ಕುಟುಂಬಗಳಿಂದ ಬಂದಿದ್ದಾರೆ ಆಗಿದ್ದಾರೆ ಸರ್. ಈಗ ಪ್ರಕರಣ ನಡೆಯುತ್ತೆ ಅಂತ ಅವ್ರ ಗಮನದಲ್ಲೂ ಇರಲ್ಲ. ಆ ರೀತಿ ಅದರಲ್ಲಿ ಅವರು ಗೊತ್ತಿಲ್ಲದಂಗೆ ಅದರಲ್ಲಿ ಭಾಗವಹಿಸಿದಂಥದ್ದು ಆಗಿರ್ತದೆ. ಮುಂದಿನ ದಿನಗಳಲ್ಲಿ ಅವರಿಗೆ ಕಾನೂನಲ್ಲಿ ಯಾವ ರೀತಿ ಅವಕಾಶ ಆಗುತ್ತೆ, ಅದಕ್ಕೆ ನಮ್ಗಳಿಂದ ಏನು ಸಹಕಾರ ನಾವು ಮಾಡ್ಬೋದು ಅದನ್ನ ಮಾಡುವಂಥದ್ದು ಮಾಡ್ತೀವಿ.
Thank you. Thank you.
Thank you sir, thank you.